ಭಾರತ ರಷ್ಯಾ ತೈಲ ಒಪ್ಪಂದಕ್ಕೆ ಅಮೆರಿಕದ ವಿರೋಧ. ಅಮೆರಿಕ ರಷ್ಯಾ ಯುರೇನಿಯಂ ವ್ಯಾಪಾರಕ್ಕಿಲ್ಲ ಪ್ರಾಬ್ಲಮ್. ನೇರ ಪ್ರಶ್ನೆಗೆ ಉತ್ತರಿಸಲಾಗದೆ ತಡವರಿಸಿದ ಡೊನಾಲ್ಡ್ ಟ್ರಂಪ್. ಉಕ್ರೇನ್ನೊಂದಿಗೆ ಯುದ್ಧದಲ್ಲಿ ನಿರತವಾಗಿರುವ ರಷ್ಯಾ ಜೊತೆಗೆ ಕಚ್ಚಾ ತೈಲ ಒಪ್ಪಂದ ಮಾಡಿಕೊಂಡಿರುವ ಭಾರತದ ಮೇಲೆ ಅಮೆರಿಕ ಅಧ್ಯಕ್ಷ ಹೆಚ್ಚುವರಿ ಸುಂಕಗಳನ್ನು ವಿಧಿಸುವ ಬೆದರಿಕೆ ಹಾಕುತ್ತಿದ್ದಾರೆ. ಭಾರತದ ಸರಕುಗಳ ಮೇಲೆ ಈಗಾಗಲೇ ಶೇ. 25ರಷ್ಟು ಸುಂಕ ವಿಧಿಸಿರುವ ಟ್ರಂಪ್ ಈ ಸುಂಕ ಪ್ರಮಾಣವನ್ನು ಮತ್ತಷ್ಟು ಹೆಚ್ಚಿಸುವುದಾಗಿ ಎಚ್ಚರಿಸಿದ್ದಾರೆ. ಆದರೆ ರಷ್ಯಾದೊಂದಿಗಿನ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಅಮೆರಿಕ ದ್ವಿಮುಖ ನೀತಿ ಅನುಸರಿಸುತ್ತಿದೆ ಎಂಬುದಕ್ಕೆ ಪ್ರಬಲವಾದ ಸಾಕ್ಷಿ ಸಿಕ್ಕಿದೆ. ರಷ್ಯಾ ಅಮೆರಿಕ ನಡುವೆ ಯುರೇನಿಯಂ ಮತ್ತು ರಸಗೊಬ್ಬರ ವ್ಯಾಪಾರ ಜೋರಾಗಿ ನಡೆಯುತ್ತಿದ್ದು, ಈ ಕುರಿತು ಅಮೆರಿಕ ಅಧ್ಯಕ್ಷರ ದಿವ್ಯ ಮೌನ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. US Russia uranium deal ಮೌಲ್ಯವೆಷ್ಟು? US Russia ಸಂಬಂಧ ಹೇಳುವ ಅಂಕಿಅಂಶಗಳು. ಈ ಮೊದಲೇ ಹೇಳಿದಂತೆ ಅಮೆರಿಕ ಮತ್ತು ರಷ್ಯಾ ನಡುವೆ ವ್ಯಾಪಾರ ಸಂಬಂಧವಿದೆ. ರಷ್ಯಾದ ಅಧ್ಯಕ್ಷ ಪುಟಿನ್ ಉಕ್ರೇನ್ ಮೇಲೆ ಪೂರ್ಣ ಪ್ರಮಾಣದ ಆಕ್ರಮಣವನ್ನು ಪ್ರಾರಂಭಿಸಿದ 3 ವರ್ಷಗಳ ನಂತರವೂ ಅಮೆರಿಕವು ಈ ದೇಶಗಳಿಂದ ಈಗಲೂ ಶತಕೋಟಿ ಡಾಲರ್ ಮೌಲ್ಯದ ಇಂಧನ ಮತ್ತು ಇತರ ಸರಕುಗಳನ್ನು ಆಮದು ಮಾಡಿಕೊಳ್ಳುತ್ತದೆ. ಇದರಲ್ಲಿ ಪುಷ್ಟೀಕರಿಸಿದ ಯುರೇನಿಯಂ ಕೂಡ ಸೇರಿದೆ. ಜನವರಿ 2022ರಿಂದ ಅಮೆರಿಕ ಒಟ್ಟು 24.51 ಬಿಲಿಯನ್ ಅಮೆರಿಕನ್ ಡಾಲರ್ ಮೌಲ್ಯದ ಸರಕುಗಳನ್ನು ರಷ್ಯಾದಿಂದ ಆಮದು ಮಾಡಿಕೊಂಡಿದೆ. 2024ರ ಹಣಕಾಸು ವರ್ಷದೊಂದರಲ್ಲೇ ವಾಷಿಂಗ್ಟನ್ ಮಾಸ್ಕೋದಿಂದ 1.27 ಬಿಲಿಯನ್ ಅಮೆರಿಕನ್ ಡಾಲರ್ ಮೌಲ್ಯದ ರಸಗೊಬ್ಬರಗಳು, 624 ಮಿಲಿಯನ್ ಅಮೆರಿಕನ್ ಡಾಲರ್ ಮೌಲ್ಯದ ಯುರೇನಿಯಂ ಮತ್ತು ಪ್ಲುಟೋನಿಯಂ ಹಾಗೂ ಸುಮಾರು 878 ಮಿಲಿಯನ್ ಮೌಲ್ಯದ ಪಲ್ಲಾಡಿಯಂನನ್ನು ಆಮದು ಮಾಡಿಕೊಂಡಿದೆ ಎಂದು ಅಂಕಿಅಂಶಗಳು ತಿಳಿಸುತ್ತವೆ. ಯುರೇನಿಯಂ ಡೀಲ್ ಗೊತ್ತಿಲ್ಲ ಎಂದ ಟ್ರಂಪ್. ಟ್ರಂಪ್ ಹೇಳಿಕೆಯಿಂದ ಮುಜುಗರಕ್ಕೊಳಗಾದ ಅಮೆರಿಕ. ಇನ್ನು ಅಮೆರಿಕವು ರಷ್ಯಾದೊಂದಿಗೆ ಯುರೇನಿಯಂ ಒಪ್ಪಂದವನ್ನು ಹೊಂದಿದೆ ಎಂಬ ಸಂಗತಿ ನಮಗೆ ತಿಳಿದೇ ಇಲ್ಲ ಎಂದು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಈ ಕುರಿತು ನಮಗೆ ಯಾವುದೇ ಮಾಹಿತಿ ಇಲ್ಲ ಎಂದಿರುವ ಅವರು ಪರಿಶೀಲನೆ ನಡೆಸಿ ಸೂಕ್ತ ತೀರ್ಮಾನ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ. ಆದರೆ ಅಮೆರಿಕದಂತಹ ದೈತ್ಯ ರಾಷ್ಟ್ರವೊಂದರ ಅಧ್ಯಕ್ಷರಿಗೆ ತಮ್ಮದೇ ಆಡಳಿತದ ರಷ್ಯಾದಿಂದ ಯುರೇನಿಯಂ ಮತ್ತು ರಸಗೊಬ್ಬರವನ್ನು ಆಮದು ಮಾಡಿಕೊಳ್ಳುತ್ತಿದೆ ಎಂಬುದರ ಬಗ್ಗೆ ಮಾಹಿತಿ ಇಲ್ಲ ಎಂಬುದನ್ನು ನಂಬುವುದು ಕಷ್ಟ. ಡೊನಾಲ್ಡ್ ಟ್ರಂಪ್ ರವರ ಇಂತಹ ದ್ವಂದ್ವ ನೀತಿಗಳಿಂದ ಅಮೆರಿಕ ಮುಜುಗರಕ್ಕೊಳಗಾಗುತ್ತಿದ್ದು, ಅನೇಕ ಅಮೆರಿಕನ್ ರಾಜಕಾರಣಿಗಳು ಈಗಾಗಲೇ ಟ್ರಂಪ್ ರವರ ಸುಂಕ ಬೆದರಿಕೆಗಳನ್ನು ಬಹಿರಂಗವಾಗಿ ವಿರೋಧಿಸಲು ಪ್ರಾರಂಭಿಸಿದ್ದಾರೆ. ಈ ಪೈಕಿ ವಿಶ್ವಸಂಸ್ಥೆಗೆ ಅಮೆರಿಕದ ಮಾಜಿ ರಾಯಭಾರಿ ನಿಕ್ಕಿ ಹ್ಯಾಲೆ ಪ್ರಮುಖರಾಗಿದ್ದು, ರಷ್ಯಾದೊಂದಿಗೆ ವ್ಯವಹರಿಸಲು ಚೀನಾಗೆ ಅನುಮತಿ ನೀಡಿರುವ ಅಧ್ಯಕ್ಷರು ಭಾರತದಂತಹ ಬಲವಾದ ಮಿತ್ರ ರಾಷ್ಟ್ರಕ್ಕೆ ಸುಂಕ ಎಚ್ಚರಿಕೆ ನೀಡುತ್ತಿರುವುದು ಸರಿಯಲ್ಲ ಎಂದು ಗುಡುಗಿದ್ದಾರೆ.